ದೃಶ್ಯಾವಳಿ ಮಾಧ್ಯಮ ಮಿತ್ರರಿಗೆ ನಾವು ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯ ಸ- ಸಮಸ್ತ ಜನರಿಗೆ ಏನು ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ವಿಷಯ ಸ್ವಲ್ಪ ತಮ್ಮ ಮುಖಾಂತರ ಹಂಚ್ಕೊಳ್ಬೇಕಂತೇಳಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ನನ್ನ ಹೆಸರು ರಾಜ್ಕುಮಾರ್ ಮೂಲಭಾರತಿ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಉಪಾಧ್ಯಕ್ಷ ಇದ್ದೇನೆ. ಮತ್ತು ನಮ್ಮ ಜೊತೆ ದಯಾನಂದ್ ನವಲಿ ಅವರು, ನಮ್ಮ ಸಂಘಟನೆಯ ಮುಖಂಡರು, ಜಿಲ್ಲಾ ಮುಖಂಡರುಗಳು, ಮತ್ತು ನಮ್ಮ ಜರಪ್ಪ ಪೆಲ್ದಾರ್ ಅಂತೇಳಿ ನಮ್ಮ ಸಂಘಟನೆಯ ಹುಮ್ನಾಬಾದ್ ಮುಖಂಡರುಗಳು. ಇವತ್ತಿನ ದಿನ ತಮ್ಮ ಮಾಧ್ಯಮದ ಮುಖಾಂತರ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಏನು ಆಹಾರ ಆಹಾರ ಸರಬರಾಜು ಮತ್ತು ಇತರ ಸಾಮಗ್ರಿಗಳ ಖರೀದಿ ಟೆಂಡರನ್ನು ಕರೆದಿರ್ತಾರೆ. ಹಿಂದಿನ ಸಮಾಜ ಕಲ್ಯಾಣ ಅಧಿಕಾರಿಗಳು ಏನು ನಮ್ಮ ಸುಂದರಿ ಮೇಡಮ್ ಅವರು ಇದ್ದಾಗ ಆಹ್ವಾನ ಮಾಡಿದರು ಟೆಂಡರ್ ಪ್ರಕ್ರಿಯೆ. ಮತ್ತು ಅವರು ವರ್ಗಾವಣೆ ಆಗೋದ ನಂತರ ಈಗ ನಮ್ಮ ಆ ಇಲಾಖೆಗೆ ಇನ್ಚಾರ್ಜ್ ಆಗಿ ಪ್ರಕಾಶ್ ಸೂರ್ಯವಂಶಿ ಅಂತೇಳಿ ಬಂದಿದ್ದಾರೆ. ಅವರು ಇನ್ಚಾರ್ಜ್ ಅವರು. ಆದರೆ ಅವರು ಟೆಂಡರ್ ಪ್ರಕರಣದಲ್ಲಿ ಪ್ರಕ್ರಿಯೆ ಇದರಲ್ಲಿ ನಿನ್ನೆ ಓಪನ್ ಮಾಡಿದ್ದಾರೆ. ಓಪನ್ ಅಂದರೆ ಯಾರಿಗೆ ಎಷ್ಟು ಜನ ಅರ್ಜಿ ಹಾಕಿದ್ರು, ಆ, ಯಾರಿಗೆ ಅದು ಕೊಡಬೇಕು ಅನ್ನೋದ್ರ ಬಗ್ಗೆ ಆದಾಗ ಓಪನ್ ಮಾಡಿದಾಗ ಅಲ್ಲಿ ಒಟ್ಟು ಒಂಬತ್ತು ಜನ ಅರ್ಜಿ ಹಾಕಿರ್ತಾರೆ. ಒಂಬತ್ತು ಜನ ಟೆಂಡ್ರಿಗೆ ಸಂಬಂಧಪಟ್ಟಾಗೆ ಆರು ಜನರಿಗೆ ರಿಜೆಕ್ಟ್ ಮಾಡಿರ್ತಾರೆ ಅವ್ರು, ತಿರಸ್ಕಾರ. ಅರ್ಜಿ ಎಲ್ಲರಿಗೆ ಅರ್ಜಿ ಹಾಕಿನವ್ರಿಗೆ ಕೂಡ ಏನದ ಅಂತಂದರೆ ಅವ್ರ ದಾಖಲಾತಿಗಳೆಲ್ಲ ವೆರಿಫೈ ಆಗಬೇಕು. ವೆರಿಫೈ ಅವರೇ ಮಾಡ್ಬೇಕು ಆ್ಯಕ್ಚುಲಿ. ಎಷ್ಟು ಎಷ್ಟು ಜನ ಹಾಕಿದಾರೋ ಅವರಿಗೆಲ್ಲ ವೆರಿಫೈ ಮಾಡಬೇಕು. ಮತ್ತು ತಿರಸ್ಕಾರ ಆದ್ರೂ ಕೂಡ ತಿರಸ್ಕಾರ ಮಾಡೋ ಸಂದರ್ಭದಲ್ಲೂ ಕೂಡ ಅವ್ರಿಗೆ ತಿಳಿಸ್ಬೇಕಾಗಿತ್ತು. ಆರು ಜನರಿಗೆ ತಿರಸ್ಕಾರ ಮಾಡಿದ್ದಾರೆ, ಯಾರಿಗೂ ಮಾಹಿತಿ ಕೊಟ್ಟಿಲ್ಲ. ಮತ್ತು ಯಾರ್ದು ದಾಖಲಾತಿಯನ್ನು ಪರಿಶೀಲನೆ ಮಾಡೋಕ್ಕೆ ಹೋಗಿಲ್ಲ ಯಾರು ಈ ಇನ್ಚಾರ್ಜ್ ಅಧಿಕಾರಿಗಳು ಬಂದಾದ ಆ, ಬಂದ ನಂತರ. ಅದರಲ್ಲಿ ಮೂರು ಅರ್ಜಿಗಳು ಮಾತ್ರ ಎಲಿಜಿಬಲ್ ಅಂತ, ಒನ್ ಟೂ ತ್ರೀ ಅಂತ ಹೇಳಿ. ಫಸ್ಟು ದಾವಣಗೆರೆ, ಇನ್ನೊಬ್ಬರು ಬೆಂಗಳೂರು, ಇನ್ನೊಬ್ಬರು ಮೂರನೇದು Bidar. Bidar ಯಾರಪ್ಪ ಅಂತಂದರೆ ಬಸವೇಶ್ವರ ಎಂಟರ್ಪ್ರೈಸಸ್ ಬ್ರೇಸಸ್ ಏನಿದೆ ಇದ್ದಾರಲ್ಲ ಚಂದ್ರಶೇಖರ್ ಹೆಬ್ಬಾಳೇಕರ್ ಅಂತೇಳಿ, ಅವ್ರದ್ದು ಒಂದು ಇದೆ ಮೂರನೇದು. ಅವ್ರದ್ದು ಈಗಾಗಲೇ ಈ ಮೂರದಲ್ಲಿ ಐತದಾಗ ಅಂದರೆ ಫಸ್ಟ್ ಇದು ನೋಡೋದು ಎಷ್ಟು ಅಮೌಂಟು, ಎಷ್ಟು ಅದು ಎಷ್ಟು ಟೆಂಡರ್ ಬಿಡಬೇಕು ಅನ್ನೋದು, ಮತ್ತು ಎರಡನೇದು ಅವ್ರದ್ದೊಂದು ಬಿಲ್ ಇರ್ತದೆ, ಮೂರನೇದು ಎಲ್ ತ್ರೀ ಅಂತೇಳಿ ಇವ್ರು ಮೂರನೇದು ಬೀದರ್. ಇವರು ಇವರು ಹೈ ಅಮೌಂಟ್ ಮತ್ತು ಅದ್ರ ಒಳಗಡೆ ಯಾರ್ದು ನಮ್ಮ ಚಂದ್ರಶೇಖರ್ ಅವ್ರದ್ದು ಬಸವೇಶ್ವರ ಎಂಟರ್ಪ್ರೈಸ್ದವ್ರದ್ದು ಹೈ ಅಮೌಂಟ್ ಇದ್ರೂ ಕೂಡ ಅದು ಮೂರನೇದು. ಸರಿ, ಪರವಾಗಿಲ್ಲ, ಮೂ ಒಂದು ಎರಡು ಮೂರು ಇರಲಿ. ಈ ಆರು ಜನರಿಗೆ ತಿರಸ್ಕಾರ ಮಾಡಿದ್ರಲ್ಲ, ಕಾರಣ ಬೇಕಲ್ಲ, ಏನು ಕಾರಣ ಇಲ್ಲ ಏನಿಲ್ಲ. ಅವರಿಗೆ ತಿರಸ್ಕಾರ ಆಗಿದ್ ಭೀ ಅವ್ರಿಗೆ ಮಾಹಿತಿ ಇಲ್ಲ. ನಿನ್ನೆ ಓಪನ್ ಮಾಡಿದಾಗ ಅವ್ರಿಗೆ ತಿರಸ್ಕಾರ ಆಗಿದ್ ಭೀ ಮಾಹಿತಿ ಇಲ್ಲ ಪಾಪ ಆರು ಜನರಿಗೆಲ್ಲ. ಸೊ ಈ ಈ ಥರ ಇದು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದರ ಜೊತೆ ಈಗಾಗಲೇ ಹಿಂದೆ ಸುಮಾರು ಯಾರು ನಮ್ಮ ಬಸವೇಶ್ವರ ಎಂಟರ್ಪ್ರೈಸ್ದವ್ರ ಮೇಲೆ ಸುಮಾರು ಹಿಂದೆ ಹಿಂದುಳಿದ ಇಲಾಖೆ ಸಂಬಂಧಪಟ್ಟಾಗೆ ಟೆಂಡರ್ ಇದರಲ್ಲಿ ಅವರು ಟೆಂಡರನ್ನು ಬಿಡಿಸ್ಕೊಂಡ ನಂತರ ಏನು ಆಹಾರ ಪದಾರ್ಥ ಪದಾರ್ಥಗಳಲ್ಲಿ ಏನು ಅವ್ಯವಹಾರ ಆಗಿದೆ ಅಂತಂದರೆ, ಸರ್ಕಾರದ ಟೆಂಡರ್ ಎಷ್ಟು ಅಮೌಂಟನ್ನು ನಿಗದಿ ಮಾಡಿದ್ರು ದರ ಅದನ್ನ ಹೆಚ್ಚುಪಟ್ಟಿ ಇವ್ರು ಮಾಡಿ ಅವ್ಯವಹಾರ ಮಾಡಿದ್ದಾರೆ. ಅವ್ಯವಹಾರ ಮಾಡಿದ್ದಾರೆ ಅಂತೇಳಿ ಇನ್ಕ್ವೈರಿ ಆಗ್ತು. ಇನ್ಕ್ವೈರಿದಲ್ಲಿ ಏನದಂತಂದ್ರೆ ಹದಿಮೂರು ಲಕ್ಷ ಎಂಬತ್ತೊಂದು ಸಾವಿರ ಚಿಲ್ಲರ್ ರೂಪಾಯಿ ಇವ್ರು ಹೆಚ್ಚಿಗೆ ಪಡ್ಕೊಂಡಿದ್ದಾರೆ. ಅಂದ್ರೆ ಸರ್ಕಾರಕ್ಕಿಂತ ಬಿ ಹೆಚ್ಚಿಗೆ ಬಿಲ್ ಮಾಡೋಣ ದುಡ್ಡನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಪ್ರೂವ್ ಆದ್ರೂ ಕೂಡ ಆ ಅವರಿಗೆ ನಾವು ಹಿಂದೆ ನಾವು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ನಮ್ಮ ಗೆಳೆಯರು ಬೀದರ್ದಲ್ಲಿ ಹೋರಾಟ ಕೂಡ ಮಾಡಿದರು. ಇವರ ಒಂದು ಏನು ಚಂದ್ರಶೇಖರ್ ಏನಿದ್ದಾರೆ ಇವರು ಒಂದು ಇದಕ್ಕೆ ಟೆಂಡರ್ ಇದಕ್ಕೆ ಏನದಂತಂದ್ರೆ ಇವರು ಬಸವೇಶ್ವರ ಎಂಟರ್ಪ್ರೈಸಸ್ಗೆ ಇವರು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂತೇಳಿ ಕೂಡ ಆ ಸಂದರ್ಭದಲ್ಲಿ ಹೋರಾಟ ಕೂಡ ಆಗಿತ್ತು. ಆದರೆ ಇಲ್ಲಿನ ಅಧಿಕಾರಿಗಳು ಮತ್ತೆ ಇದಕ್ಕೆ ಸಂಬಂಧಪಟ್ಟ ನಮ್ಮ ಜಿಲ್ಲಾಧಿಕಾರಿಗಳು ಬಹಳ ಜವಾಬ್ದಾರಿಯವರು. ಯಾಕಂದ್ರೆ ಎಲ್ಲ ಈ ಟೆಂಡರ್ ಪ್ರಕ್ರಿಯೆಗೆ ನಮ್ಮ ಜಿಲ್ಲಾಧಿಕಾರಿಗಳೇ ಅದರದ ಅಧ್ಯಕ್ಷರಾಗಿರುವುದರಿಂದ ಅವರೇ ನೋಡ್ಕೊಳ್ಳೋಕೆಲ್ಲ ನೋಡ್ಬೇಕಾಗಿದ್ರೆ ಏನಾಗಿದೆ ಏನಿಲ್ಲ ಅಂತೇಳಿ. ಆದ್ರೆ ಇವತ್ತಿನ ತನಕ ಏನದಂತಂದ್ರೆ ಹದಿಮೂರು ಲಕ್ಷ ಎಂಬತ್ತೊಂದು ಸಾವಿರ ಚಿಲ್ಲರ ಹಣವನ್ನ ಕಟ್ಟಬೇಕು. ಯಾರು ಹಿಂದಿನ ಬಸವೇಶ್ವರ ಎಂಟರ್ಪ್ರೈಸ್ ಅವರು ಕಟ್ಟಬೇಕಾಗಿತ್ತು ಸರ್ಕಾರಕ್ಕೆ. ಸರ್ಕಾರಕ್ಕೆ ಕಟ್ಟಬೇಕಂತ ಹೇಳಿದ್ರು ಕೂಡ ಇಲ್ಲಿವರೆಗೂ ಅವ್ರು ಕಟ್ಲಾಕ ಪ್ರಯತ್ನ ಮಾಡಿಲ್ಲ. ಆದ್ರೆ ಮತ್ತದು ಅದು ಕಪ್ಪು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂದ್ರೂ ಕೂಡ ಅಧಿಕಾರಿಗಳು ಸೇರ್ಸ್ಲಕ್ ಹೋಗಿಲ್ಲ. ಮತ್ತು ಇಷ್ಟು ಅವ್ಯವಹಾರ ಎಲ್ಲ ನಡೀತಾ ಇದ್ರು ಕಣ್ಮುಚ್ಚೆ ಅಧಿಕಾರಿಗಳು ಕೂತಾಗ ಈಗ ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳದು ಒಳ್ಳೆಯ ಆಹಾರವನ್ನ ಇವರು ಸರಬರಾಜು ಮಾಡ್ತಾ ಇದ್ದಾರೆ ಅನ್ನೋದು ಏನು ಗ್ಯಾರಂಟಿ ಇದೆ?
ಏನ್ ಗ್ಯಾರಂಟಿ ಇದೆ? ಏನು ಗ್ಯಾರಂಟಿ ಇಲ್ಲ. ಇವರು ಸರ್ಕಾರಕ್ಕಿಂತ ಹೆಚ್ಚಿಗೆ ಹಣ ಬಿಲ್ಲನ್ನು ತೋರಿಸಿ ಹಣನ ಲಪಡಿಸ್ತಾ ಇದ್ದಾರ. ಮತ್ತು ಅವ್ರಿಗೆ ಕಪ್ಪು ಪಟ್ಟಿ ಸೇರಿಸ್ಬೇಕಂದ್ರೂ ಸೇರಿಸ್ಲಕ್ಕೆ ರೆಡಿ ಇಲ್ಲ. ಸರ್ಕಾರಕ್ಕೆ ದುಡ್ಡು ವಾಪಸ್ ಕಟ್ಬೇಕಂತ ಹೇಳಿದ್ರು ಕೂಡ ಎಲ್ಲಿ ಕಟ್ಟಬೇಕು, ಯಾರಿಗೆ ಕಟ್ಟಬೇಕು, ಅಧಿಕಾರಿಗಳು ನೋಡ್ರಿ ಅಂತ ಪರಿಸ್ಥಿತಿನ ನಮ್ಮ ಬೀದರ್ ಜಿಲ್ಲೆಯಲ್ಲಿ. ಆ ದುಡ್ಡನ್ನ ಕಟ್ಟಬೇಕಂದ್ರೆ ಎಲ್ಲಿ ಕಟ್ಟಬೇಕು, ಯಾರಿಗೆ ಕಟ್ಟಬೇಕು ಅಂತ ಹೇಳಿ ಹಿಂದುಳಿದ ಇಲಾಖೆ ಅಧಿಕಾರಿಗಳಿಗೆ ಖುನ ಇಲ್ಲ ಅಂತ ಅವರು ಅಧಿಕ ಜಿಲ್ಲಾಧಿಕಾರಿಗಳಿಗೆ ಕೇಳ್ತಾರೆ. ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕೇಳ್ತಾರೆ. ಆ ಮೇಲಾಧಿಕಾರಿಗಳು ಏನದಂದ್ರೆ ಆ ಸಂಬಂಧಪಟ್ಟ ಆಯುಕ್ತರು ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಎಲ್ಲಾ ಪ್ರಕ್ರಿಯೆಗೆ ನೀವೇ ಟೆಂಡರ್ ಪ್ರಕ್ರಿಯೆಗೆ ನೀವೇ ಅಧ್ಯಕ್ಷರಾಗಿರುವುದರಿಂದ ಅದು ದುಡ್ಡೆಲ್ಲ ಎಲ್ಲಿ ವಸೂಲಿ ಮಾಡಬೇಕು, ನೀವೇ ಎಲ್ಲಾ ಪ್ರಕ್ರಿಯೆಯನ್ನ ನೀವೇ ಮುಗಿಸ್ಬೇಕಂತೇಳಿ ಬೆಂಗಳೂರದವರು ಜಿಲ್ಲಾಧಿಕಾರಿಗಳು ಲೆಟರ್ ಹಾಕ್ತಾರೆ. ಪುನಃ ಮತ್ತೆ ಜಿಲ್ಲಾಧಿಕಾರಿಗಳು ಮತ್ತೆ ಬೆಂಗಳೂರಿಗೆ ಬರೀತಾರೆ, ಇದು ಹ್ಯಾಂಗ್ ಮಾಡ್ಬೇಕ್ರಿ, ಹ್ಯಾಂಗ್ರಿ ಇಲ್ಲ ಅಂತೇಳಿ. ಅಂದ್ರೆ ಟೋಟಲಿ ಏನದಂದ್ರೆ ಇವರು ಕಾಲಹರಣ ಮಾಡೋದ್ರ ಜೊತೆ ಮತ್ತೆ ಈಗೇನು ಸಮಾಜ ಕಲ್ಯಾಣ ಇಲಾಖೆ ಹೊಸದಾಗಿ ಏನು ಟೆಂಡರ್ ಬಿಟ್ಟಿದ್ದಾರೆ ಅದಕ್ಕೂ ಕೂಡ ಏನದ ಅಂತಂದ್ರೆ ಹೆಬ್ಬಾಳ ಅವರಿಗೆ ನೀಡಬೇಕೆಂಬ ದಿಕ್ಕಿನಲ್ಲಿ ಇವೆಲ್ಲ ಮುಚ್ಚನ್ನ ಇಡ್ತಾ ಇದ್ದಾರೆ. ಹಾಗಾಗಿ ನಮ್ದು ಒಂದೇ ಒತ್ತಾಯ ಇದೆ, ಇಲ್ಲಿಂದ ಏನು ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಕೂಡ ಇದ್ದಾರ, ಇನ್ಚಾರ್ಜ್ ಮಂತ್ರಿಗಳು ಗಮನ ಕೂಡ ಇದೆ, ಹಿಂದೆ ಏನು ಅವ್ರು ಏನೇನು ಮಾಡಿದಾರ, ಹಿಂದುಳಿದ ಇಲಾಖೆ ಇದರಲ್ಲಿ ಟೆಂಡರ್ ಪಡ್ಕೊಂಡಂತಾರ ಏನೇನು ಮಾಡಿದಾರ ಅಂತ ಅವ್ರಿಗೆ ಗುರ್ತಿದೆ ಆಲ್ರೆಡಿ. ಗುರ್ತಿದ್ರು ಕೂಡ ಈಗ ಮತ್ತೆ ಪುನಃ ಏನದ ಅಂದ್ರೆ ನಮ್ಗ ಒಂದು ಗಮನಕ್ಕೆ ಕಾಣಿಸ್ತಾ ಇದೆ. ಮತ್ತೆ ಪುನಃ ಏನದಂದ್ರೆ ಅವರಿಗೆ ಟೆಂಡರ್ ಕೊಡಿಸಿ ಮತ್ತೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂದ್ರೆ ನಮ್ಮ ಆ, ವಿದ್ಯಾರ್ಥಿಗಳು ಕೂಡ ಏನದ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಾಗೆ ಬಹಳಷ್ಟು ವಸತಿ ನಿಲಯಗಳಿರುವುದರಿಂದ ಅಲ್ಲೂ ಕೂಡ ಏನದಂದ್ರೆ ನಮ್ಮ ಮಕ್ಕಳಿಗೆ ಏನದಂದ್ರೆ ಕಳಪೆ ಮಟ್ಟದ ಆವರ ಅವ್ಯವಹಾರನ ಇವ್ರ ಮುಖಾಂತರ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಗೆ ಕಾಣ್ತಾ ಇದೆ. ಹಾಗಾಗಿ ನಾವು ಕೂಡಲೇ ಏನದಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ಇನ್ಚಾರ್ಜ್ ಮಂತ್ರಿ ಮಂತ್ರಿಗಳು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಕೂಡಲೇ ಏನದಂತಂದ್ರೆ ನೀವುಗಳು ಈ ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನೀವು ಇನ್ನ ಪುನಃ ಪುನಃ ಏನದಂದ್ರೆ ಪರಿಶೀಲನೆ ಮಾಡಬೇಕು. ಈ ಟೆಂಡರನ್ನ ಈಗ ಆಲ್ರೆಡಿ ನೀವು ಏನೋ ಟೆಂಡರನ್ನ ಕರೆದ್ಬಿಟ್ಟು ನೀವು ನಿನ್ನಿನ ದಿನನೇ ಏನದಂತಂದ್ರೆ ಓಪನ್ ಮಾಡಕ್ ಹಚ್ಚಿದ್ರಿ. ಆ ಓಪನ್ ಅದ್ರ ಒಳಗಡೆ ಕೂಡ ಏನದಂತಂದ್ರೆ ಇವ್ರು ಹೆಬ್ಬಾಳೆ ಅವರು ಅದರಲ್ಲೂ ಕೂಡ ಮೂರನೇ ಲಿಸ್ಟಿಗೆ ಬಂದಿದ್ದಾರೆ. ಮೂರನೇ ಲಿಸ್ಟಿಗೆ ಬಂದ್ರೂ ಕೂಡ ಏನದಂದ್ರೆ ಒಂದು ಎರಡಕ್ಕೆ ಬಿಟ್ಟು ನೀವು ಮೂರನೇದವರಿಗೆ ಕೊಡಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರ ಅಂತೇಳಿ ನಮಗೆ ಕಾಡ್ತಾ ಇದೆ. ಹಾಗಾಗಿ ನೀವು ನಿಜವಾಗ್ಲೂ ಏನದಂತಂದ್ರೆ ನಮ್ಮ ಜಿಲ್ಲೆಯ ಹೆಸರನ್ನ ಉಳಿಸ್ಕೋಬೇಕಾಗಿದ್ರೆ ಭ್ರಷ್ಟಾಚಾರದಿಂದ ನೀವು ಮುಕ್ತಿ ಮಾಡಬೇಕಾದ್ರೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನೀವು ಸೂಚಿಸಬೇಕು. ಜಿಲ್ಲಾಧಿಕಾರಿ ಎಲ್ಲ ಏನದ ಅಂತಂದ್ರೆ ಜಿಲ್ಲಾಧಿಕಾರಿಗಳಂದ್ರೆ ಬೀದರ್ದು ಸುಪ್ರೀಮೋ, ಯಾವುದು ಏನು ಪುನಃ ಅಂತ ಇರಬಾರ್ದು. ಮೇಲಧಿಕಾರಿಗಳ ಗಮನ ಏನ್ರಿ ರೊಕ್ಕ ಪುನಃ ಕಟ್ಬೇಕಂತ ಹೇಳಿದಾಗ ಪುನಃ ವಾಪಸ್ ಕಟ್ಬೇಕಂತಂದ್ರೆ ಹ್ಯಾಂಗ್ ಕಟ್ಬೇಕ್ರಿ, ಅವ್ರಿಗೆ ಏನ್ ಕೇಳ್ತೀರಿ ನೀವು? ಆ ಕಟ್ಟ ದುಡ್ಡನ್ನ ಎಲ್ಲಿ ಅವ್ರಿಗೆ ಯಾಕೆ ಕೇಳ್ಬೇಕಾಗ್ತದ? ಎಲ್ಲಿ ಎಲ್ಲಿ ನೀವು ಏನು ಕಲ್ತಿಲ್ಲ, ಮತ್ತ ಆ ಸ್ಥಾನ ಮೇಲೆ ಕೊಡ್ಬೇಕಾದ್ರೆ ಏನು ಏನು ಮತ್ತೆ ಅದಕ್ಕೆ ಏನ ಏನ್ ಅರ್ಥ ಅದು? ಹಾಗಾಗಿ ಟೋಟಲ್ ಏನದಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಯಾವುದು ನನಗೆ ಕೊನೆಯಲ್ಲಪ್ಪ. ಮತ್ತೆ ಮಂತ್ರಿ ಅವ್ರ ಬಗ್ಗೆ ಮಾತಾಡದೆ ಅಂದ್ರೆ ಏನು ಕೊನೆಯಲ್ಲ, ಯಾನು ಕೊನೆಯಲ್ಲ ಅಂದ್ರೆ ಮತ್ತೇನು ಇಲ್ಲ, ನಮ್ಮ ಬೀದರ್ ಜಿಲ್ಲೆಯನ್ನ ಹಾಳು ಮಾಡಕ್ ಬಂದಿದ್ರು ಏನೋ ಅಂತ ನಮ್ಮ ಪ್ರಶ್ನೆ. ತಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ತಾ ಇದ್ದೀವಿ, ದಯಮಾಡಿ ಈ ಸುದ್ದಿಯನ್ನ, ಇದು ಬಹಳ ಗಂಭೀರತೆ ಇದೆ. ಯಾಕಂತ ಹೇಳಿದ್ರೆ ಸುಮಾರು ಇವರೇ ಟೆಂಡರ್ ಪಡಿಸ್ಕೊಂಡಾಗ ಬಸವೇಶ್ವರ ಎಂಟರ್ಪ್ರೈಸ್ ಅವರೇ ಬಾರ್ ಬಾರ್ ಪುನಃ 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 ಇವರಿಗೆ ಯಾಕೆ ಟೆಂಡರ್ ಆಗ್ತದ? ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂದ್ರೆ ಯಾಕೆ ಸೇರ್ಸ್ಲಕ್ ರೆಡಿ ಇಲ್ಲ? ನಾವು ಸೇರ್ಸಂತ ಹೇಳ್ತಾ ಇದ್ದೇವೆ. ಅವ್ಯವಹಾರ ಪ್ರೂವ್ ಆಯ್ತಲ್ಲ, ಅವ್ಯವಹಾರ ಪ್ರೂವ್ ಆದ ನಂತರ ಎಲ್ಲಾ ಎನ್ಕ್ವೈರಿ ಮಾಡಿ ಅಧಿಕಾರಿಗಳು ಎನ್ಕ್ವೈರಿ ರಿಪೋರ್ಟ್ ಕೊಟ್ಟ ನಂತರ ಆ ದುಡ್ಡನ್ನ ವಾಪಸ್ ತಗೊಳಕ್ ಯಾಕೆ ತಾಕತ್ತಾಗಿಲ್ಲ ಇನ್ನು ಇಲ್ಲಿವರೆಗೂ? ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸಾಲಿನಾಗ ಅವ್ಯವಹಾರ ಆಗಿದ್ದು ಪ್ರೂವ್ ಆದ ನಂತರ ಇವತ್ತಿನ ತನಕ ಆ ವ್ಯಕ್ತಿ ಬಲಿಯಿಂದ ಹಣನ ತುಂಬಿಸ್ಕೊಳಕ್ ರೆಡಿ ಇಲ್ಲ ಅಧಿಕಾರಿಗಳು. ಒಬ್ಬರ ಮ್ಯಾಗ ಒಬ್ಬರು ಹಾಕ್ತಾ ಇದ್ದಾರೆ, ಒಬ್ಬರ ಮ್ಯಾಗ ಒಬ್ಬರು ಹಾಕ್ತಾ ಇದ್ದಾರೆ ಅಂದ್ರೆ ಏನಿದು ಕಾರಣ? ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇದಕ್ಕೆಲ್ಲ ಇದಕ್ಕೆಲ್ಲ ಧ್ಯಾನ ಕೊಡ್ತಾ ಇಲ್ಲ ಏನು? ಒಬ್ಬ ಡಿಸ್ಟ್ರಿಕ್ಟ್ ಸೋಷಿಯಲ್ ಹೆಲ್ಪರ್ ಹೊಸದಾಗಿ ನೇಮಕ ಆಗಿ ಬೀದರ್ಗೆ ಬಂದಾಗ ಅವರನ್ನ ಜಾಯ್ನಿಂಗ್ ಸುದ್ಕ ಮಾಡಿಸ್ಕೊಟ್ಟಿಲ್ಲ. ಒಬ್ಬ ಅಧಿಕಾರಿಗೆ ಅವ್ರು ಎಲ್ಲಿಂದ ಬಂದಿದ್ರು, ಪರ್ಮನೆಂಟ್ ಆಫೀಸರ್ ಅವರು.
ಯೋಗೇಶ್ ಪರ್ಮನೆಂಟ್ ಅಧಿಕಾರಿ.
ಇಲ್ಲಿ ಇನ್ಚಾರ್ಜ್ ಅನ್ನ ಅಮ್ಮ ಹೋದ ನಂತರ ಇನ್ಚಾರ್ಜ್ ಅನ್ನ ಆಯ್ಕೊಂಡಿದ್ರಿ, ಪರವಾಗಿಲ್ಲ. ಒಬ್ಬ ಅಧಿಕಾರಿ ಬಂದಿದ್ರಲ್ಲ ಯೋಗೇಶ್ ಅಂತೇಳಿ, ಅವ್ರು ಹಿಂದೂ ಕೂಡ ಬೀದರ್ ಜಿಲ್ಲೆಯಲ್ಲಿ ಕೆಲಸ ಮಾಡುವಾಗಿನವರು, ಅವ್ರು ಪುನಃ ಬಂದರು. ನಾವೇನು ಯಾರು ತಗೊಂಡು ಬಂದ್ರೆ ನಮ್ಗೆ ಗೊತ್ತಿಲ್ಲ, ಆದ್ರೆ ಕಾಲೇಜಿನ ಪೋಸ್ಟಿಗೆ ಬಂದರು. ಬಂದ್ಮೇಕೆ ಅವ್ರಿಗೆ ಇಲ್ಲಿ ಅವ್ರಿಗೆ ಚಾರ್ಜ್ ಸುಖ ಕೊಡ್ಲಕ್ಕೆ ರೆಡಿ ಇಲ್ಲ ಅಧಿಕಾರಿಗಳು. ನಮ್ಮ ಜಿಲ್ಲಾ ಪಂಚಾಯತ್ ಸಿ ಎಸ್ ಅವರು ಏನು ಚಾರ್ಜ್ ಕೊಡ್ಸಲ್ಲ ಅಂತಂದ್ರೆ ಏನು ಕಾರಣ ಅದು? ಮತ್ತೆ ಇಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದಾರಲ್ಲ, ಇವ್ರ ಮ್ಯಾಗ ಯಾಕೆ ಕರ್ಮ ಕೈಗೊಳ್ಳಕ್ಕಾಗಲ್ಲ? ಸರ್ಕಾರ ಅಧಿಕಾರಿಗಳ ನೇಮಕ ಆಗ್ತಾರ, ಅವ್ರಿಗೆ ತಗೊಳಕ್ ರೆಡಿ ಇಲ್ಲ. ಇಲ್ಲಿ ಇದು ಚಾರ್ಜ್ ಇಟ್ಕೊಂಡಿನವ್ರಿಗೆ ಇಟ್ಕೊಂಡು ಇವ್ರ ಮುಖಾಂತರ ಭ್ರಷ್ಟಾಚಾರ ಮಾಡ್ಬೇಕಂತೇಳಿ ಇವ್ರದ್ದೊಂದು ಏನೋ ಹುನಾರ್ ನಡೀತಾ ಇದೆ. ಅದಕ್ಕೆ ದಯಮಾಡಿ ಈ ಹುನಾರನ್ನ ನಾವು ಬಯಲಿಗೆಳಬೇಕಾಗ್ತದ. ಇವಾಗ ಏನದಂದ್ರೆ ಒಂದು ಇವತ್ತಿನ ದಿನನೇ ನಾವು ನಿನ್ನೆ ಅದು ಓಪನ್ ಆಗಿದೆ ಅಂತ ಕಸಿ ಆ ಟೆಂಡರ್ ಪ್ರಕಾರ ಪ್ರಕ್ರಿಯೆ ಓಪನ್ ಆಗಿದೆ ಅಂತ ನಮ್ಗೆ ನಿನ್ ಗುರ್ತಾಗ್ತಿಕ್ಕೆ ಸಡನ್ಲಿ ಒಂದು ಒಂದು ದೊಡ್ಡ ಒಂದು ಪತ್ರಿಕೆ ಮುಖಾಂತರ ನಾವು ಮಾಡ್ಬೇಕಂತಿತ್ತು. ಹಾಗಾಗಿ ಇವತ್ತ ಒಂದು ಹಾಲಿಡೇ ಇರೋದ್ರಿಂದ ಮತ್ತೆ ಮಳೆ ಒಂದು ಇದು ಇರೋದ್ರಿಂದ ಹಾಗಾಗಿ ನಾವು ಇದು ಮಾಡೋಕ್ಕಾಗಿಲ್ಲ. ಹಾಗಾಗಿ ನಾವು ಮತ್ತೆ ಮುಂದಿನ ದಿನಗಳಲ್ಲಿ ಇವತ್ತೊಂದು ತಮ್ಮ ಮುಖಾಂತರನೇ ಒಂದು ಮಾಧ್ಯಮದ ಮುಖಾಂತರನೇ ಒಂದು ಸುದ್ದಿ ಹೋಗ್ಲಂತೇಳಿ ನಾವು ಕೂಡಲೇ, ಯಾಕಂದ್ರೆ ಇದು ಬಹಳ ಗಂಭೀರ ಸಮಸ್ಯೆ ಇದೆ, ಅದು ಸುದ್ದಿ ಹೋಗ್ಲಂಬ ದೃಷ್ಟಿಯಿಂದ ಅದು ತಡೆಗಟ್ಟಬೇಕು. ಈಗೇನು ಪ್ರಕ್ರಿಯೆ ನಡಿ ನಡೀತಾ ಇದೆ ಟೆಂಡರ್ ಪ್ರಕ್ರಿಯೆ, ಅದು ಅಲ್ಲೇ ಏನದಂದ್ರ ನಿನ್ನ ನಿನ್ನ ನಿಲ್ಲಿಸ್ಬೇಕು. ನಿಲ್ಲಿಸ್ಕಸಿ ಏನದಂದ್ರೆ ನ್ಯಾಯ ಸಮೇತವಾಗಿ ಅವ್ರು ಯಾರು ಅದರಲ್ಲಿ ಯಾರು ಎಲಿಜಿಬಲ್ ಇರ್ತಾರ, ಯಾರು ಅದರಲ್ಲಿ ನಿಜವಾಗಿ ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಯಾರು ಅರ್ಹತೆ ಇರ್ತಾರ ಅವರನ್ನ ನೇಮಕ ಮಾಡ್ಕೊಳ್ಬೇಕಂತೇಳಿ ನಮ್ಮದು ಒತ್ತಾಯ ಇದೆ. ಯಾಕಂತಂದ್ರೆ ಇಲ್ಲಿ ನಾವು ಬೀದರ್ದಲ್ಲಿ ನೋಡ್ತಾ ಇದ್ದೇವೆ, ಯಾವುದು ಟೆಂಡರ್ ತಗೊಳ್ರಿ ಆರು ಇದರಲ್ಲಿ ಆ ಹೆಬ್ಬಳ್ಳಿ ಅವ್ರಿಗೆ ಬಿಟ್ಟರೆ ಮತ್ತೆ ಯಾರು ಇಲ್ಲ ಅಂದಪ್ಲೇನೆ ಆಗಿದೆ ಬೀದರ್ದಲ್ಲಿ.
ಯಾಕೆ ಇದು ಹಿಂಗೆ? ಅವ್ರು ಅವ್ರ ಗುಣಗಳು ನೋಡಿದ್ರೆ ಹಿಂಗ ಬಿಲ್ಲು ಸರ್ಕಾರದ ಇಷ್ಟಿದ್ರೆ ಎಷ್ಟು ಹೆಚ್ಚಿಗೂ ಹೆಚ್ಚಿಗೆ ಬಿಲ್ ಮಾಡ್ಕೊಂಡು ಕಸಿ ಲೂಟಿ ಮಾಡೋ ದಂಧೆ ಅವರು. ಹಾಗಾಗಿ ನಾವು ಒಂದೇ ಹೇಳ್ತಾ ಇದ್ದೀವಿ, ಕೂಡಲೇ ಏನದಂದ್ರೆ ಈ ಪ್ರಕ್ರಿಯೆನ ಇಲ್ಲಿಗೆ ನಿಲ್ಲಿಸಲೇ ಹೋಗಿದ್ರೆ ಮತ್ತೆ ಈಗ ಈಗ ಆಲ್ರೆಡಿ ಏನು ಆರು ಜನರಿಗೆ ರಿಜೆಕ್ಟ್ ಮಾಡೋದು, ಅವ್ರು ಯಾರ್ಯಾರಿದ್ದಾರೆ ಎಲ್ಲಿನವ್ರು ಇದ್ದಾರೆ ನಮಗಂತೂ ಗುಣ ಇಲ್ಲ. ಇಡೀ ಯಾಕೆ ಇಡೀ ಈ ಈ ಟೆಂಡರಿಗೆ ಏನದಂದ್ರೆ ಬೇರೆ ಬೇರೆ ಜಿಲ್ಲೆದವರು ಕೂಡ ಅರ್ಜಿ ಹಾಕಿದಾರೆ. ಅವರು ಯಾರ್ಯಾರು ಹಾಕಿದಾರೆ ನಮ್ಗೆ ಅದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಏನದಂದ್ರೆ ಅವರು ಅವರು ಇದ್ರೂ ಕೂಡ ಅವ್ರಿಗೆ ತಿರಸ್ಕಾರ ಮಾಡೋದು ಕಾರಣ ಇದೆ. ಯಾಕೆ ಕಾರಣ ಏನು ಅಂತೇಳಿ ನೋಡಲ್ದೇನೆ ಇವ್ರು ಏನದಂದ್ರೆ ಏನೋ ಮಾಡಿದಾರ, ಇವರು ಅವ್ಯವಹಾರ ಮಾಡ್ತಾ ಇದಾರ. ಅದಕ್ಕೆ ಇಲ್ಲಿಂದ ಏನು ಸಂಬಂಧಪಟ್ಟ ಏನು ಇನ್ಚಾರ್ಜ್ ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ದಾರ, ಅವರು ಇದರಲ್ಲಿ ಬಹುಶಃ ಶಾಮೀಲಾಗಂತ. ಯಾಕಂದ್ರೆ ಒಬ್ಬ ಅಧಿಕಾರಿ ಬಂದ್ರು ಓಡಿಸ್ತಾರಂದ್ರ ಈ ಇನ್ಚಾರ್ಜ್ ಅಧಿಕಾರಿಗಳಿಂದ ಇವೆಲ್ಲ ಪ್ರಕ್ರಿಯೆಯನ್ನ ಮುಗಿಸ್ಕೊಂಡು ಮತ್ತೆ ಯಾರಿಗೋ ಒಬ್ಬ ಅಧಿಕಾರಿ ತಂದು ಕೂಡಿಸ್ಕೊಂಡು ಕೂಡಿಸಿ ಇಲ್ಲಿ ವ್ಯವಹಾರ ಮಾಡಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನಾವು ನಡೆಸ್ಕೊಡಲೇವಿ. ಯಾಕಂತಂದ್ರೆ ಸಂಬಂಧಪಟ್ಟ ಇದು ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರ ಮತ್ತು ಇದು ಎಲ್ಲ ಏನದಂದ್ರೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳೇ ಈ ಹಾಸ್ಟೆಲ್ಗಳಲ್ಲಿ ವಾಸ ಆಗ್ತಾರ. ಆ ಹಾಗೆ ನಮ್ಮ ಮಕ್ಕಳಿಗೆ ಏನದಂತಂದ್ರೆ ಏನೋ ಒಂದು ಕಳಪೆ ಮಟ್ಟದಿಂದ ಟೆಂಡರ್ಗಳಿಗೆಲ್ಲ ಇಟ್ಕೊಂಡು ಕಸಿ ಏನದಂದ್ರೆ ಆ ಕಳಪೆ ಮಟ್ಟದ ಆಹಾರನ ಹಾಕಿ ನಮ್ಮ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಜೊತೆ ಅವ್ರೇನು ಆಟ ಚೆಲ್ಲಾಟ ಆಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಾವು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇದು ನಡಿಲಕ್ಕೆ ನಾವು ಕೊಡಲೇ ಅಂತ ಕಸಿ ಹೇಳಿ ಇವತ್ತಿನ ದಿನ ಈ ತಮ್ಮ ಒಂದು ಮಾಧ್ಯಮದ ಮುಖಾಂತರ ಇದು ಒಂದು ಒಳ್ಳೆಯ ಸುದ್ದಿ ಮಾಡ್ತಾರೆ ಅಂತ ಕಸಿ ಹೇಳಿ ನಾವು ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಇವಾಗ ನಮ್ಮ
ಬಿ ಸಿ ಎಮ್ ಇಲಾಖೆ ಟೆಂಡರ್ ಜಿಲ್ಲಾ ಟೆಂಡರ್ ಸಿಗ್ತಾವ್ರಿ. ಜಿಲ್ಲಾ ಟೆಂಡರ್ ತೊಗೊಂಡ್ಮ್ಯಾಕೆ ಬೀದರ್ ತಾಲೂಕು ಎಲ್ಲ ಕಡೆ ಜಿಲ್ಲೆ ತುಂಬ ರೇಟ್ ಒಂದೇ ಇರ್ತದೆ. ಆದ್ರೆ ಬೀದರ್ ತಾಲೂಕಿನಲ್ಲಿ ಟೆಂಡರ್ ದರಕ್ಕಿಂತ ಹೆಚ್ಚಿನ ದರ ಹದಿನೇಳು ಐಟಮ್ನಲ್ಲಿ ಟೆಂಡರ್ ದರಕ್ಕಿಂತ ಹೆಚ್ಚಿನ ದರ ಹಾಕಿ ಬಿಲ್ ಎತ್ತ ಎತ್ತಿರ್ತಾರೆ ಅವರು. ಆ ಬಿಲ್ಗಳನ್ನು ನಾವು ಮಾಹಿತಿ ಕಿಲ್ ತೊಗೊಂಡು ಪರಿಶೀಲಿಸಿದಾಗ ನಮ್ಗೆ ಗೊತ್ತಾಯ್ತದ. ಅವಾಗ ನಾವು ಜಿಲ್ಲಾಧಿಕಾರಿಗೆ ಇದ್ರ ಬಗ್ಗೆ ದೂರು ಕೊಟ್ಟಿದ್ದೆವು. ಆ ದೂರಿನ ಅನ್ವಯ ಏನಪ್ಪ ಅಂದ್ರೆ ತನಿಖೆ ಆಯಿತು. ತನಿಖೆಯಲ್ಲಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಒಂದು ರಿಪೋರ್ಟ್ ಕೊಡ್ತಾರೆ. ಎಂದ ಅಂದ್ರೆ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ರಿಪೋರ್ಟ್ ಕೊಡ್ತಾರೆ. ಇದು ಹದಿಮೂರು ಲಕ್ಷ ಎಂಬತ್ತೊಂದು ಸಾವಿರ ಮುನ್ನೂರ ಎಂಬತ್ಮೂರು ರೂಪಾಯಿ ಇವು ಟೆಂಡರ್ ದರಕ್ಕಿಂತ ಹೆಚ್ಚಿಗೆ ದರ ಎತ್ತೀರ ಅಂತೇಳಿ ಸಾಬೂತಾಯ್ತದ. ಅದು ಜಿಲ್ಲಾಧಿಕಾರಿಗೆ ಏನಪ್ಪ ಅಂದ್ರೆ ವರದಿ ಕೊಟ್ಟು ಇವ್ರಿಗೆ ಕಪ್ಪು ಪಟ್ಟಿ ಸೇರ್ಲಕ್ಕ ಮತ್ತು ಈ ಹಣ ವಸೂಲಿ ಮಾಡಕ ನಮಗೆ ಮಾರ್ಗದರ್ಶನ ನೀಡ್ರಿ ಅಂತೇಳಿ ಜಿಲ್ಲಾಧಿಕಾರಿಗೆ ಬರೀತಾರೆ ಇವರು. ಯಾರು ಬಿ ಸಿ ಎಮ್ ಅಧಿಕಾರಿಗಳು. ಬಿ ಸಿ ಎಮ್ ಅಧಿಕಾರಿಗಳು ಬಂದ ಮ್ಯಾಗ ಬರೆದ ನಂತರ ಅಲ್ಲೇ ಏನು ಆಗಲ್ಲ, ಕೆಲಸ ಆಗಲ್ಲ. ಮತ್ತೆ ಮತ್ತೆ ನಾವು ಪದೇ ಪದೇ ಹೋಗಿ ಕೇಳಿದಾಗ ಮತ್ತೊಂದು ಅವ್ರು ಏನಪ್ಪ ಅಂದ್ರೆ ತಾಲೂಕಾ ಆಫೀಸರ್ ಒಂದು ಲೆಟರ್ ಬರೀತಾರೆ ಅವ್ರು, ಯಾರು ಜಿಲ್ಲಾ ಬಿ ಸಿ ಎಮ್ ಅಧಿಕಾರಿ, ಇವ್ರದ್ದು ಮುಟ್ಟುಗೋಲು ಹಾಕೊಳಕ ನಿಮ್ಮಲ್ಲಿ ಏನೇನದ ಅಂತೇಳಿ. ಅಂದ್ರೆ ಅವ್ರ ಬಿಲ್ ಏನಪ್ಪ ಥೋಡ ಒಂದು ಸ್ವಲ್ಪ ದಿವಸ ಹೆಲ್ಡಪ್ ಮಾಡ್ತಾರೆ ಅವ್ರ ಬಿಲ್ ದಿನದಲ್ಲಿ. ಒಂದು ಅರವತ್ತು ಲಕ್ಷ ರೂಪಾಯಿ ಬಿಲ್ ಇರ್ತದೆ, ಮೂವತ್ತು ಲಕ್ಷ ರೂಪಾಯಿ ಬಿಲ್ ಇರ್ತದೆ. ಆ ಬಿಲ್ ಕೊಡೋದ್ರೆ ಹೆಲ್ಡಪ್ ಮಾಡ್ತಾರೆ. ಹೆಲ್ಡಪ್ ಮಾಡಿ ಮತ್ತೆ ಅವ್ರು ಒತ್ತಡ ಹೇರಿ ಆ ಬಿಲ್ಗಳು ಸ್ಯಾಂಕ್ಷನ್ ಮಾಡ್ಕೋತಾರೆ ಅವ್ರು. ಮಾಡ್ಕೊಂಡ ನಂತರ ನಾನು ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಜನಸ್ಪಂದನದ ಕೊಟ್ಟಿದ್ರ ಬಗ್ಗೆ ಕಂಪ್ಲೀಟು ಜನತಾ ದರ್ಶನ ಕೊಟ್ಟ ಅವ್ರು ಎಂಟು ದಿನದಲ್ಲಿ ಕ್ರಮ ಕೈಗೊಳ್ತೇವೆ ಅಂತೇಳಿ ಎರಡು ವರ್ಷ ಆಯ್ತು, ಇನ್ನೂ ಏನೂ ಕ್ರಮ ಕೈಗೊಂಡಿಲ್ಲ ಜಿಲ್ಲಾ ಉಸ್ತುವಾರಿಗಳು. ಇಲ್ಲಿ ತಾ ಬರೀ ಏನಂದ್ರೆ ನಾ ಹ್ಯಾಂಗೆ ಇದು ಬಿಲ್ ವಸೂಲಿ ಹ್ಯಾಂಗೆ ಮಾಡ್ಬೇಕಂತ ತಾಲೂಕು ಆಫೀಸರ್ ಡಿಸ್ಟಿಕ್ ಬರ್ತಾರ, ಡಿಸ್ಟಿಕ್ ಆಫೀಸರ್ ತಾಲೂಕಿಗೆ ಬರ್ತಾರ, ಮತ್ತೆ ಡಿಸ್ಟಿಕ್ ಆಫೀಸರ್ ಮಾಡ್ತಾರೆ ಕಮಿಷನ್ಗೆ ಬರ್ತಾರೆ.
ಕಮಿಷನರ್ ಅಂದ್ರೆ ಎರಡು ಲೆಟರ್ ಬಂದಾವ. ಈಗ. ಈ ಸಮಿತಿಗೆ ಇದು ಇದು ಟೆಂಡರ್ ಪ್ರಕ್ರಿಯೆಗ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷ ಇರ್ತಾರೆ. ಸಂಪೂರ್ಣ ಹೊಣೆಯನ್ನು ಅವ್ರಿಗೆ ಇರ್ತದೆ. ಅವರೇ ಅಧ್ಯಕ್ಷ ಕಡೆ ಇದು ದುಡ್ಡು ಅವರೇ ವಸೂಲಿ ಮಾಡಬೇಕು ಮತ್ತು ಅವರೇನಪ್ಪ ಅಂದ್ರೆ ಕಪ್ಪು ಪಟ್ಟಿ ಸೇರಿಸ್ಬೇಕಂತ ಕಮಿಷನರ್ ಎರಡು ಲೆಟರ್ ಬಂದವು. ಅವು ಎರಡು ಲೆಟರ್ ಬಂದ್ರು ಇನ್ನು ಏನು ಅವ್ರು ಕ- ಕ್ರಮ ಕೈಗೊಳ್ತಾ ಇಲ್ಲ. ನಾನು ನಿನ್ನ ಮತ್ತೆ ಮೌಖಿಕವಾಗಿ ಜಿಲ್ಲಾ ಸಮಾಜ ಕಲ್ಯಾಣ ಇದು ಬೀದ ಬಿ ಸಿ ಎಂ ಅಧಿಕಾರಿಗೆ ಹೋಗಿ ಭೇಟಿ ಆದ. ಅವ್ರು ಹೊಸವ್ರು ಬಂದಿದ್ರು, ನಮ್ಗೆ ಏನಿದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರು. ಮತ್ತು ಮ್ಯಾನೇಜರ್ ಕೇಳ್ದ, ಯಾವ ಮ್ಯಾನೇಜರ್ ಅಂತಾರ ನಮ್ಗೆ ದುಡ್ಡು ಹೆಂಗೆ ನಮ್ಗೆ ಅವ್ರನ್ನ ವಸೂಲಿ ಮಾಡ್ಕೊಂಬ ಗೊತ್ತಾಗಲ್ಲ ಹೊಂಟದ್ರಿ ಅಂತ ಅಂದ್ರು ಅವ್ರು. ಸಮ- ಯಾರು manager B C M officer Ashok Sheregar ಅಂತ ಹೇಳಿದಾರೆ ಅಲ್ಲಿ, ಅವ್ರು ಹೇಳ್ತಾರೆ. ಈಗ ಅಂದ್ರೆ ಇಷ್ಟು ಸಿಂಪಲ್ ಅವರಿಗೆ ಹಣ ಅದು ಗೌರ್ಮೆಂಟ್ ಹಣ ಲೂಟಿಗೆ ಅದು ಆ ಲೂಟಿ ಆಗಿದ್ದ ಹಣ ಇವತ್ತು ಗೌರ್ಮೆಂಟ್ ತುಮಕೂರು ಅಂತ ಹೇಳಿದೀವಿ ನಾವು. ನಿಮ್ಮ ಹಣ ನಿಮ್ಮ ಲೂಟಿಗೆ ಗೌರ್ಮೆಂಟ್ ವಸೂಲಿ ಮಾಡಿ ಅಂತ ಹೇಳ್ತಾ ಇದ್ರ ಅವ್ರು ಹ್ಯಾಂಗ್ ಮಾಡ್ಕೋಬೇಕು ಅಂತ ನಮಗೆ ಕೇಳ್ತಾರೆ ಉಲ್ಟ ಅವ್ರು. ಈ ರೀತಿ ಕಪ್ಪು ಸಾಕಷ್ಟು ಆಗಿದೆ, ಪವರ್ ಇದೆ ಅದು ಡಿ- ಡಿ- ಜಿಲ್ಲಾಧಿಕಾರಿಗೆ ಮತ್ತು ಸಂಬಂಧಪಟ್ಟ ಬಿ ಸಿ ಎಂ ಅಧಿಕಾರಿಗಳಿಗೆ ಆಕ್ಷನ್ ತಗೋಬೇಕು. ಇದು ತಗೊಂಡು ಫೈಲ್ ಮೂವ್ ಮಾಡ್ಕೊಂಡು ಡಿ ಸಿ ಹತ್ರ ಹೋದ್ರೆ ಅವ್ರು ಡಿ ಸಿ ಏನಪ್ಪ ಅಂದ್ರೆ ಅವ್ರು ಮುಟ್ಟುಗೋಲು ಹಾಕಿ ಅವ್ರು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂತ ನಮ್ದು ಆಗ್ರಹ ಇದೆ.
ಸರ್, ಆಗ ಡಿ ಸಿ ಆಗಿದ್ದು ಯಾರಿದ್ರು ಸರ್?
ಅವಾಗ ಗೋವಿಂದ ರೆಡ್ಡಿ ಇದ್ರು ರೀ.
ಅವ್ರು ಏನು ಕ್ರಮ ಕೈಗೊಂಡ್ರು?
ಗೋವಿಂದ ರೆಡ್ಡಿ ಎರಡು ಮೂರು ಸಲ ಭೇಟಿ ಆದೆ ಅವರಿಗೆ, ಸಾಕಷ್ಟು ಸಲ ಭೇಟಿ ಆದ್ವಿ. ಅವರು ಎ ಡಿ ಸಿ ಭೇಟಿ ಅಂತಿರು. A D C A D C ಭೇಟಿ ಆಗೋಣ ಅವ್ರು ಇನ್ಕ್ವೈರಿ ಮಾಡ್ತೇವೆ ಅಂತ ಅಂತಿರು. ನಾವು ಜಿಲ್ಲಾ ಉಸ್ತುವಾರಿ ಮ- ಮಂತ್ರಿಗೆ ಹೇಳ್ದೇವು ಅಂತ ನಾವು ರಂಗ ಮಂದಿರದಾಗ ಹೇಳ್ದೆವು, ಸರ್ ಇದೆಲ್ಲ ಇನ್ಕ್ವೈರಿ ಆಗ್ಯದ ಮತ್ತು ಡಿ ಸಿ ಅವರೇ ಅದು ಇದಕ್ಕೆ ಏನಪ್ಪ ಅಂದ್ರೆ ಆಕ್ಷನ್.
ಅಲ್ಲ, ಇದು ಈ ರೀತಿ ಅವ್ಯವಹಾರ ಮಾಡಿದಾರ ಅಂತ ಹೇಳಿ ಗೋವಿಂದ ರೆಡ್ಡಿ ಅವರೇ ಇದ್ರು.
ಗೋವಿಂದ ರೆಡ್ಡಿ ಅವರೇ ಇದ್ರು ರೀ, ಅವರಿದ್ರು ಅವಾಗಿದ್ರು. ಬಸವರಾಜ ಬಡಿಗೇರ್ ಅಂತ ಹೇಳಿ ಡಿಸ್ಟ್ರಿಕ್ಟ್ ಆಫೀಸರ್ ಇದ್ರು. ಅವರೇ ಇನ್ಕ್ವೈರಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಸದಾಶಿವ ಬಡಿಗೇರ್ ಕೊಟ್ಟಿದ್ದಾರೆ. ಇದು ಆಗಿದ್ದು ಬಸವರಾಜ ಬಡಿಗೇರ್ ಅಂಬೋದು ಕೈಯ ಕಾಲದಲ್ಲಿ ಇದು ಹಗರಣ ಆಗಿದೆ.
ಅಂದ್ರೆ ಅಶೋಕ್ ಶರೀಫ್
ಅಶೋಕ್ ಅವರು ಅಂತಾರೆ. ನಿನ್ನೆ ನಿನ್ನೆ ಮಾತ್ರ ಇಲ್ಲ ಆಪ್ಷನಲ್ಲಿ.
B C M.
ಹಾ, ಬಿ ಸಿ ಎಂ ಆಫೀಸರ್.
ಅಲ್ಲ, ಇವ್ರು ಸರ್ ಸಮಾಜ ಕಲ್ಯಾಣ ಇಲಾಖೆ ಹೇಳತ್ತಾರ, ನೀವು ಬಿ ಸಿ ಎಂ ಹೇಳತ್ತೀರಿ.
ಇಲ್ಲ, ಘೋಟಾಳ ಆಗಿದ್ದು ಬಿ ಸಿ ಎಂ ಇಲಾಖೆ ಇದು.
ಬಿ ಸಿ ಎಮ್ದಾಗ
ಅಚ್ಚಾ, ಅವ್ರು
ಅಲ್ಲಿ ಕಪ್ಪು ಪಟ್ಟಿ ಸೇರಿಸ್ಬೇಕು ಅವರು. ಈಗ ಸಮಾಜ ಈಗ ಕಪ್ಪು ಪಟ್ಟಿ ಸೇರಿಸೋ ಬದಲಿ ಸಮಾಜ ಕಲ್ಯಾಣ ಟೆಂಡರ್ ಅದ್ರ ಅದ್ರಾಗ ಅವ್ರಿಗೆ ಎಲಿಜಿಬಲ್ ಮಾಡಬಾರ್ದು ಅವರಿಗೆ, ಹೆಬ್ಬಳ್ಳಿಯವ್ರಿಗೆ ಅವರು ಕಪ್ಪು ಪಟ್ಟಿ ಸೇರಿಸ್ಬೇಕು.
ಟೆಂಡರ್ ಕಪ್ಪಟ್ಟಿಂದ ಸೇರಿಸ್ಬೇಕು.
ಅದಕ್ಕೆ ಸರ್ ಅದಕ್ಕೆ ಎಲಿಜಿಬಲ್ ಮಾಡಿದಾಗ ಅಲ್ಲಿ ಅವ್ರಿಗೆ ಬೇರೆಗೆಲ್ಲ ಏನಪ್ಪ ಅಂದ್ರೆ ರಿಜೆಕ್ಟ್ ಮಾಡಿ ಹೆಬ್ಬಳ್ಳಿಯವ್ರಿಗೆ ಎಲಿಜಿಬಲ್ ಮಾಡ್ಯಾರ ಅವ್ರು. ಇಂಥ ಮನುಷ್ಯರಿಗೆ ಎಲಿಜಿಬಲ್ ಮಾಡ್ಯಾರ ಅವರು.
ಈಗ ಯಾರ್ಯಾರು
ಮೇಡಮ್, ಒಂಬತ್ತು ಜನದಾಗ ಆರು ಜನರಿಗೆ ರಿಜೆಕ್ಟ್ ಮಾಡ್ಯಾರ ಅವ್ರು. ಯಾರು ಕಾರಣ ಮಾಡ್ಯಾರ ಗೊತ್ತಿಲ್ಲ. ಅವ್ರು ಟೆಂಡರ್ ಇಲ್ಲಿ ಲಿಸ್ಟ್ ಐತಿ, ನಿಮ್ಗೆ ಲಿಸ್ಟ್ ಕೊಟ್ಟಿದೆ ಒಂಬತ್ತು ಜನದ್ದು.
ಈಗ ಬೀದರ್ನವರು ಹೆಬ್ಬಳ್ಳಿ ಅವ್ರಿಗೆ ಬಿಟ್ಟು ಮತ್ತೆ ಯಾರು ಅರ್ಜಿ ಇದು ಮಾಡಿಲ್ಲ, ಟೆಂಡರ್ ಹಾಕಿಲ್ಲ?
ಏನ್ರಿ?
ಹೆಬ್ಬಾಳೆ ಅವ್ರಿಗೆ ಬಿಟ್ಟು ಮತ್ತೆ ಬೇರೆ ಯಾರು ಬೀದರ್ನವರು?
ಇಲ್ಲ ಇಲ್ಲ ಹಾಕಿಲ್ರಿ.
ಒಂಬತ್ತು ಜನರು, ಒಂಬತ್ತು ಜನರಾಗ ಇವ್ರೊಬ್ರು ಬೀದರ್ನವ್ರು ಆದ್ರ ಬೇರೆ ಮತ್ತೆ ಯಾರು ಬೀದರ್ನವ್ರು ಯಾರನ್ನೂ ಟೆಂಡರ್ಗೆ ಅರ್ಜಿ ಅಪ್ಲೈ ಮಾಡಿಲ್ಲ?
ಹಾ, ಅವ್ರು ಎಲಿಜಿಬಲ್ ಇಲ್ಲ, ಅವ್ರು ಎಲಿಜಿಬಲ್ ಇಲ್ರಿ ಯಾರು ಬಿದ್ದಾರೆ ಅವ್ರಿಗೆ ಬಿಟ್ರು. ಯಾಕಂದ್ರೆ ಜಿ- ಜಿಲ್ಲಾ ಲೆವೆಲ್ ಒಂದೇ ಟೆಂಡರ್ ಮಾಡಿದ್ದಾರೆ. ಜಿಲ್ಲಾ ಲೆವೆಲ್ ಒಂದೇ ಟೆಂಡರ್ ಯಾರು ಟರ್ನ್ ಓವರ್ ಇಪ್ಪತ್ತು ಕೋಟಿ ಮ್ಯಾಗ ಅದಲ್ಲ ಅವ್ರಿಗೆ ಟೆಂಡರ್ ಹಾಕಲ ಬರ್ತದೆ. ಈಗ ಸುಮಾರು ವರ್ಷಗಳಿಂದ ಟೆಂಡರ್ ಇವರಿಗೆ ಕೊಡ್ತಾ ಇದ್ರೆ ಇವ್ರ ಬಲ್ಲೇ ಟರ್ನ್ ಓವರ್ ಇರ್ತದೆ, ಅದು ಬೇರೆ ಟರ್ನ್ ಓವರ್ ಇಲ್ಲ ಅದು ಅಷ್ಟು ಸಪ್ಲೈ ಆಗಿದ್ದು. ಅದೇ ಫುಡ್ ಐಟಮ್ ಮತ್ತು ಏಯ್ಟಿ ಪರ್ಸೆಂಟ್ ಸಪ್ಲೈ ಆಗಿರ್ಬೇಕು ಅಂತ ಬೇರೆ ಐಟಮ್ ಸಪ್ಲೈ ಮಾಡಿದ್ರು ಇಲ್ಲ ಟೆಂಡರ್ ಅದು ಆ ಕಂಡೀಷನ್ ಹಾಕ್ಯಾರ ಟೆಂಡರ್ ಬುಕ್ಲೆಟ್ದಲ್ಲಿ. ಟ್ವೆಂಟಿ ಟ್ವೆಂಟಿ ಕರೋಡ್ ಯಾರು ಟರ್ನ್ ಓವರ್ ಅದ ಅಂಥವ್ರಿಗೆ ಟೆಂಡರ್ ಹಾಕ್ಲ ಬರ್ತದೆ. ಆ ರೀತಿ ನಮ್ಮ ಬೀದರ್ ಲೋಕಲ್ದವ್ರು ಯಾರೂ ಇಲ್ರಿ, ಎಲಿಜಿಬಲ್ ಆಗಲ್ಲ ಅದು.
ಆ ಕಡೆಯಿಂದ ಅದು ಅವ್ರಿಗೆ ಕಂಟಿನ್ಯೂ ಎಲ್ಲ ಎಂಟು ಹತ್ತು ವರ್ಷ ಹಿಡಿದು ಅವರೇ ಮಾಡ್ತಿದ್ದಾರೆ. ಯಾವಾಗ ನಾವು ಮಾದೇವಪ್ಪ ಡಿ ಸಿ ಇದ್ದು ಹಿಡಿದು ಅವ್ರಿಗೆ ಸಿಗ್ತದೆ ಟೆಂಡರ್ ಅವ್ರು, ಮತ್ತೆ ಅವ್ರಿಗೆ ಬಿಟ್ಟರೆ ಬೇರೆ ಟೆಂಡರ್ ಸಿಗಲ್ಲ. ಹಾಗಾಗಿ ಅವರು ಟರ್ನ್ ಓವರ್ ಜಾಸ್ತಿ ಇರ್ತದೆ, ಅವ್ರಿಗೆ ಎಲಿಜಿಬಲ್ ಆಗಿರ್ತಾರೆ ಅವರು.
ಇವಾಗ ನೀವು ಏನು ಮಾಡ್ಬೇಕಂತಂದು?
ಇಲ್ಲ, ಕಾನೂನು ಪ್ರಕಾರ ಅವ್ರು ಏನು ಅವ್ಯವಹಾರ ಮಾಡ್ಯಾರ, ಅದು ಗೌರ್ಮೆಂಟ್ ದುಡ್ಡು ವಸೂಲಿ ಮಾಡ್ಬೇಕ್ರಿ ಅಂತ ಅದು ಅಷ್ಟೇ ಆಗ್ರಹ ಅದ ನಮ್ದು. ಕಾನೂನು ಪ್ರಕಾರ ಟೆಂಡರ್ ಯಾರಿಗೆ ಬಿಡ್ರಿ, ದುಡ್ಡು ವಸೂಲಿ ಆಗ್ಬೇಕಲ್ರಿ.
ದುಡ್ಡು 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 ವಸೂಲಿ ಆಗ್ಬೇಕ್ರಿ.
ದುಡ್ಡು ವಸೂಲಿ ಆಗಬೇಕು, ಅವರು ಟೆಂಡರ್ ಇದು ಮಾಡಬೇಕು.
ಹಾ,
ಕಪ್ಪು ಬ- ಕಪ್ಪು ಇದು ಸ ಇದು ಹಾಕ್ಬೇಕ್ರಿ.
ಕಪ್ಪು ಪಟ್ಟಿ ಸೇರಿಸ್ಬೇಕು, ಟೆಂಡರ್ದಿಂದ ಅವ್ರಿಗೆ ಕೈ ಬಿಡಬೇಕು.
ದುಡ್ಡು ಅವ್ರು ಯಾವಾಗ ಯಾವಾಗ ನಾವು ಅವ್ರು ಹಣ ದುರುಪಯೋಗ ಮಾಡಿದ ದುಡ್ಡು ಆಫೀಸ್ ತುಂಬಿದ್ರೆ ಅವ್ರಿಗೆ ಕಪ್ಪು ಪಟ್ಟಿ ಸೇರ್ಸ ಸೇರ್ಸ ಬರ್ತಾರೆ ಅವ್ರಿಗೆ. ಅದ್ರ ಕಡೆ ಅವ್ರಿಗೆ ಬೇಕಾದವ್ರಿಗೆ ಕಪ್ಪು ಪಟ್ಟಿ ಸೇರ್ಸೋ ಎಂಬ ಉದ್ದೇಶದಿಂದ ಅವ್ರು ದುಡ್ಡು ವಸೂಲಿ ಮಾಡ್ತಿಲ್ಲ ಅವ್ರು ಅಲ್ಲಿ.
ಅಧಿಕಾರಿಗಳು ಕೂಡ ಶಾಮೀಲ್ ಇದ್ದಾರೆ.
ಶಾಮಿಲ್ ಅದ್ರಾಗ ಇವೆಲ್ಲ ಪೂರಾ ಇಡೀ ಜಿಲ್ಲಾಡಳಿತ ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡ್ತಾ ಇದೆ.
ಈ ಟೆಂಡರ್ದಿಂದ ಅವ್ರಿಗೆ ಹೊರಗೆ.
ಇವರಿಗೆ ಮೌಖಿಕವಾಗಿ ಭೇಟಿ ಎರಡು ಮೂರು ಅರ್ಜಿ ಕೊಟ್ಟಿದ್ದೇವೆ ರೀ.
ಹಾಂ.
ಹ್ಮ್
ಎರಡು ಮೂರು ಸಲ ಭೇಟಿಯಾದಾಗ ಸಿಕ್ಕಿಲ್ಲ ಅವರು. ಬಟ್ ಎರಡು ಅರ್ಜಿ ಕೊಟ್ಟಿದ್ದೇವೆ ರೀ ಆಫೀಸ್ದಾಗ. ರಿಸೀವ್ಡ್ ಕಾಪಿ ನಮ್ಮಲ್ಲಿ ಯಾವ ಎಲ್ಲ ಹಚ್ಚಿದೆವು.
ಹ್ಮ್ ಹ್ಮ್
ಈಗ ಈಗ ಹಿಂದುಳಿದ ಕಮಿಷನರ್ ಏನು Bengaluru ಇದ್ದಾರಲ್ಲ ರೀ,
Nine nine
ಹ್ಮ್
ಅವ್ರ ಲೆಟ್ರ್ ಈ ಡಿ ಸಿ ಅವ್ರು ಇದ್ದಾಗೆ ಬಂದವ್ರಿ.
nine
ಹಾಂ, ಬ
ಹ್ಮ್
ಈ ಡಿ ಸಿ ಅವ್ರಿಗೆ ಇದ್ದಾಗೆ ಬಂದವು. ಈ ಇದು
ಹ್ಮ್
nine
ದುಡ್ಡೆಲ್ಲ ತಗೊಳ್ರ ಅಂತ ಕಸಿ ಹೇಳಿ, ವಾಪಸ್ ಪಡ್ಕೊರ ಅಂತ ಕಸಿ ಹೇಳಿ.
ಹ್ಮ್ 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 ಹ್ಮ್
ಹಾಂ.
ಅದು ಈ ಜಿಲ್ಲಾಧಿಕಾರಿಗಳು ಮತ್ತೆ ಪುನಃ ಅವರಿಗೆ ಬರೀತಾರೆ. ಮತ್ತೆ ಎಲ್ಲ ನೀವೇ
ಹ್ಮ್.
ಬೆಳಗ್ಗೆ
ಸುಗ್ರೀವ ಅಂತಂದ್ರೆ ಮತ್ತೆ ಇವರು ಜಿಲ್ಲಾಧಿಕಾರಿ ಮತ್ತೆ ಪುನಃ ಅವರಿಗೆ ಬರೀತಾ ಇದ್ದಾರೆ. ಟೋಟಲ್ ಟೈಮ್ ಏನದ ಆ, ಹಿಂಗೆ ಕಳೆದ್ಬಿಟ್ಟು ಈ ಮತ್ತೆ ಸಮಾಜ ಕಲ್ಯಾಣ ಟೆಂಡರ್ ಕೂಡ ಆ ಹೆಬ್ಬಳ್ಳಿ ಅವರಿಗೆ ತಲುಪಿಸ್ಬೇಕಂಬ ದಿಕ್ಕಿನಲ್ಲಿ ಕಾಣಿಸ್ತಾ ಇದ್ದಾರೆ ಅಂತದ ನಮ್ಮದು ಅನುಮಾನ ರೀ.
ಟೈಮಿಂಗ್ ಮೂರು. ಹಾಂ, ನಮ್ಗೆ ಅಷ್ಟು. ಹ್ಞೂ.
ಕಪ್ಪು ಪಟ್ಟಿ ಸೇರಿಸ್ಬೇಕಂತ ಕೈಗೊಳ್ಬೇಕು ಅಂತ ಆಯುಕ್ತರು ಬರೆದಿದ್ದಾರೆ ನಿಮ್ಗೆ ಆಲ್ರೆಡಿ.